ನಮಸ್ಕಾರ ಕರುನಾಡು, ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಯಾರೆಲ್ಲ ಏನೆಲ್ಲ ಅಂದ್ಕೊಂಡಿದ್ರಿ, ಏನೆಲ್ಲ ಆಯಿತು, ಕೆಲವೊಂದು ಸಿಹಿ ನೆನಪುಗಳನ್ನು ಹಾಗೆ ಉಳಿಸ್ಕೊಳ್ಳಿ, ಕಹಿ ನೆನಪುಗಳನ್ನು ಮರೆಯೋಕ್ಕೆ ಟ್ರೈ ಮಾಡಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ನನಸಾಗದ ಕನಸೊಂದು ಮತ್ತೊಂದು ಕನಸಿಗೆ ದಾರಿದೀಪ ಆಗಿದೆ. ಆ ಮನಸ್ಸು ಎಲ್ಲೇ ಇರಲಿ, ಹೇಗೆ ಇರಲಿ, ಚೆನ್ನಾಗಿರಲಿ ಅಂತ ಆ ಒಂದು ಮನಸ್ಸಿಗೆ ಈ ಸನ್ನಿಧಾನದಲ್ಲಿ ಬೇಡ್ಕೊಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ. ಜೈ ಬಜರಂಗಿ. ನನ್ನ ಯೂಟ್ಯೂಬ್ ಚಾನಲ್ನ ಹಾಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರನ್ನೂ ಬೆಳೆಸಪ್ಪ. Thank you, ಧನ್ಯವಾದಗಳು. ಮತ್ತೊಮ್ಮೆ ಸಮಸ್ತ ಕರ್ನಾಟಕದ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಈ ವರ್ಷ ಎಲ್ಲರಿಗೂ ಖುಷಿಯಿಂದ ಇರಲಿ. ಏನೆಲ್ಲ ಅಂದ್ಕೊಂಡಿದ್ದಾರೆ ಎಲ್ಲರೂ ಆ ಕೆಲಸ ಮಾಡಿ. ನಿಮ್ಮ ನಿಮ್ಮ ಬಯಕೆಗಳು, ಕನಸುಗಳು ಎಲ್ಲರ ಜೀವನದಲ್ಲೂ ಈಡೇರಲಿ. ನಮಸ್ಕಾರ.
धरती खुशी में ना चलाया।